Agni, forever on fire.
Mysuru Lokayukta ಕಚೇರಿಯಲ್ಲಿ ವಿಚಾರಣೆ ತೀವ್ರಗೊಂಡಿದೆ. ನೋಟಿಸ್ ಕೊಟ್ಟಿರೋ ಹಿನ್ನೆಲೆ ಲೋಕಾಯುಕ್ತ ಕಚೇರಿಗೆ ನಟೇಶ್ ಆಗಮಿಸಿದ್ದಾರೆ. ಆಟೋದಲ್ಲಿ ಲೋಕಾಯುಕ್ತ ಕಚೇರಿಗೆ ನಟೇಶ್ ಆಗಮಿಸಿದ್ರು. ಮಾಧ್ಯಮದ ಕ್ಯಾಮೆರಾ ಕಂಡ ಕೂಡಲೇ ಮಾಜಿ ಆಯುಕ್ತ ನಟೇಶ್ ಗರಂ ಆಗ್ಬಿಟ್ರು. ನಾನೇನಿಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಬಂದಿದ್ದೀನಾ, ಡ್ಯಾನ್ಸ್ ಮಾಡ್ತಿದ್ದೀನಾ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಫುಲ್ ಗರಂ ಆಗ್ಬಿಟ್ರು. ವಿಡಿಯೋ ತೆಗಿಬೇಡಿ ಅಂತ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು ಮಾಜಿ ಆಯುಕ್ತ ನಟೇಶ್. ಲೋಕ ತನಿಖೆಗೆ ಅಂತ ಸಾಕಷ್ಟು ಗಾಬರಿ ಆಗ್ಬಿಟ್ಟಿದ್ದಾರೆ ಮಾಜಿ ಆಯುಕ್ತ ನಟೇಶ್. ಹೀಗಾಗಿ ಕ್ಯಾಮ್ರಾ ನೋಡ್ತಾ ಇದ್ದಂತೆ ನಾನೇನಿಲ್ಲಿ ಡ್ಯಾನ್ಸ್ ಮಾಡ್ತಿದ್ದೀನಾ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಫುಲ್ ಗರಂ ಆಗಿ ಮಾತನಾಡಿದ್ರು. ಸಿಎಂ ಪತ್ನಿ ಪಾರ್ವತಿಗೆ ಹದಿನಾಲ್ಕು ಸೈಟ್ ಮಂಜೂರು ಮಾಡಿದ್ದಂತ ನಟೇಶ್ ಅವರನ್ನ ಇವತ್ತು ತನಿಖೆಗೆ ಕರೆದಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಈ ತನಿಖೆಗೆ ಹಾಜರಾದಂತ ಸಂದರ್ಭದಲ್ಲಿ ನಟೇಶ್ ಅವರು ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ರು. ಮಾಧ್ಯಮಗಳನ್ನ ನೋಡ್ತಾ ಇದ್ದಂತೆ, ಕ್ಯಾಮ್ರಾ ನೋಡ್ತಾ ಇದ್ದಂತೆ ಏನಕ್ಕೆ ವಿಡಿಯೋ ಮಾಡ್ತಿದ್ದೀರಾ, ನಾನೇನಾದ್ರೂ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ದೀನಾ ಅಂತ ಸಿಟ್ ಮಾಡ್ಕೊಂಡ್ರು.
Is it I am dancing? ಏನ್ ಏನ್ ವಿಜುವಲ್ಸ್ ಕೊಡ್ತೀರಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಇಲ್ಲಿ ಬಂದಿದ್ದಕ್ಕೆ ತಾವು.
ಡ್ಯಾನ್ಸ್
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ವಿಜುವಲ್ ತಗೊಂಡು ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
Is it I am dancing? ಏನ್ ಏನ್ ವಿಜುವಲ್ಸ್ ಕೊಡ್ತೀರಿ? You should know, you don't have a minimal common sense at least. You have a consent of citizen.
ಇಲ್ಲ ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಇಲ್ಲಿ ಬಂದಿದ್ದಕ್ಕೆ ತಾವು.
ಡ್ಯಾನ್ಸ್
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್.
ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ವಿಜುವಲ್ ತಗೊಂಡು ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.
Is it I am dancing?
Details ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಮಾಜಿ ಆಯುಕ್ತ ನಟೇಶ್ ವಿಚಾರಣೆಗೆ ಹಾಜರಾಗೋದಕ್ಕೆ ಬಂದಂತ ಸಂದರ್ಭದಲ್ಲಿ ವಿಚಲಿತರಾಗಿದ್ರು ಅನ್ಸುತ್ತೆ, ಮೀಡಿಯಾಗಳ ಮೇಲೆನೆ ಗರಂ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವ್ರ ತನಿಖೆಗೆ ಹೋದಾಗ್ಲೂ ನಾವು ಈ ರೀತಿ ವಿಡಿಯೋ ಮಾಡಿದ್ವಿ, ಅವ್ರು ಕೂಡ ಯಾವ ಯಾವತ್ತೂ ಈ ರೀತಿ ಸಿಟ್ ಮಾಡ್ಕೊಂಡಿರಲಿಲ್ಲ. ಬಟ್ ಮಾಜಿ ಆಯುಕ್ತ ಫುಲ್ ಟೆನ್ಷನ್ ಆಗಿದ್ದಾರೆ ಅನ್ಸುತ್ತೆ, ವಿಚಲಿತರಾಗಿದ್ದಾರೆ ಅನ್ಸುತ್ತೆ. ಈ ರೀತಿ ಗರಂ ಆಗೋದಕ್ಕೆ ಅದೇ ಕಾರಣನಾ?
ಓಕೆ, ಈಗಾಗಲೇ ಮೂಡಾದ ಟೆನ್ಷನ್ ಅಲ್ಲೇ ಮುಖ್ಯಮಂತ್ರಿಗಳು ಇರ್ತಕ್ಕಂಥದ್ದು. ಯಾಕೆ ಹೇಳಿದ್ರೆ ಈ ಮೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಲೋಕಾಯುಕ್ತದ ಅಧಿಕಾರಿಗಳು ಅವರೆಲ್ಲರನ್ನು ಕೂಡ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಏನು ಮುಖ್ಯಮಂತ್ರಿಗಳಿರ್ಬೋದು, ಅವರ ಪತ್ನಿ ಪಾರ್ವತಿ ಅವರು ಇರಬಹುದು, ಜೊತೆಗೆ ಅವರ ಆ ಬಾಮೈದ ಮಲ್ಲಿಕಾರ್ಜುನ ಅವರು ಇರ್ಬೋದು, ಇವರೆಲ್ಲರನ್ನೂ ಕೂಡ ಅವರ ಕುಟುಂಬಸ್ಥರನ್ನ ವಿಚಾರಣೆಗೊಳಪಡಿಸಿದಂತಹ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಇದರಿಂದ ಸಮಸ್ಯೆ ಆಗತ್ತಾ ಅನ್ನೋ ಒಂದು ಟೆನ್ಷನ್ ಅವರಿಗೆಲ್ಲ ಒಂದ್ ಕಡೆ ಇದೆ ಅಂತ ಕೂಡ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಈ ಒಂದು ತನಿಖೆ ಪ್ರಮುಖ ಘಟ್ಟವನ್ನು ಕೂಡ ತಲುಪಿರ್ತಕ್ಕಂಥದ್ದು. ಈಗಾಗಲೇ ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ನಟೇಶ್ ಅವರು ಆಗಮಿಸಿರ್ತಕ್ಕಂಥದ್ದು. ನಟೇಶ್ ಅಂದ್ರೆ ಏನು mysuru ಮೂಡಾದ ಮಾಜಿ ಆ ಅಂದ್ರೆ ಹಿಂದಿನ ಅಧ್ಯಕ್ಷರು, ಹಿಂದಿನ ಆಯುಕ್ತರಾಗಿದ್ರು. ಹೀಗಾಗಿ ಅವರ ಕಾಲದಲ್ಲಿ ಈ ಒಂದು ಫಿಫ್ಟಿ ಫಿಫ್ಟಿ ಅನುಪಾತದ ನಿವೇಶನಗಳನ್ನ ಹಂಚಿಕೆ ಮಾಡಲಾಗಿತ್ತು. ಹೀಗಾಗಿ ಅವರನ್ನ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸವನ್ನ ಮಾಡಲಾಗಿದೆ. ಜೊತೆಗೆ ಇವತ್ತು ಬೆಳಗ್ಗೆ ಆ ಏನೋ ಲೋಕಾಯುಕ್ತ ಕಚೇರಿಗೆ ನಟೇಶ್ ಆಗಮಿಸುವಂತಹ ಸಂದರ್ಭದಲ್ಲಿ ಅವರು ಏನು ಮಾಧ್ಯಮದಿಂದ ಕಣ್ತಪ್ಪಿ ಕಚೇರಿಯ ಒಳಭಾಗವನ್ನು ಪ್ರವೇಶಿಸುವಂತಹ ಪ್ರವೇಶಿಸುವಂತಹ ಒಂದು ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಗರಂ ಆದಂತಹ ಒಂದು ಸನ್ನಿವೇಶವೂ ಕೂಡ ಎದುರಾಯ್ತು. ಯಾಕೆಂತ ಹೇಳಿದ್ರೆ ಇವತ್ತಿನ ಒಂದು ವಿಚಾರಣೆ ಏನಿದೆ ಇದು ಪ್ರಮುಖವಾದಂತಹ ಒಂದು ಅಂಶಗಳನ್ನು ಒಳಗೊಂಡಿರುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ಆಯುಕ್ತರಾಗಿದ್ದಂತಹ ಸಂದರ್ಭದಲ್ಲಿಯೇ ಈ ಒಂದು ಫಿಫ್ಟಿ ಫಿಫ್ಟಿ ಅನುಪಾತದ ನಿವೇಶನಗಳನ್ನ ಹಂಚಿಕೆ ಮಾಡಲಾಗಿದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಪ್ರಶ್ನೆ ಮಾಡ್ಲಿಕ್ಕೆ.
Thank you Puneeth ಡೀಟೇಲ್ಸ್ಗೆ.
Is it I am dancing? ಏನ್ ಏನ್ ವಿಜುವಲ್ಸ್ ಕೊಡ್ತೀರಿ? You should know, you don't have a minimal common sense at least. You have a consent of citizen.
ಇಲ್ಲ, ವಿಜುವಲ್ ಇಲ್ಲ ಇಲ್ಲ ಬಿಡಿ, Visual visual ತೆಗಿತಾರೆ ಬಿಡಿ ಸರ್, ಏನಿಲ್ಲ ಇಲ್ಲಿ ಬಂದಿದ್ದಕ್ಕೆ ತಾವು.
ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಆಯ್ತು ಬಿಡಿ ಬಿಡಿ ಸರ್, ಡ್ಯಾನ್ಸ್ ಏನ್ ಮಾಡ್ತಿಲ್ಲ, ಬನ್ನಿ ಸರ್. ಆಯ್ತು ಸರ್, ಆಯ್ತು ಬನ್ನಿ ಬಿಡಿ, ಆಯ್ತು. ವಿಜುವಲ್ ತಗೊಂಡಿದ್ದು ಬಂದಿದ್ದಾರೆ ಅಂತ ಅಷ್ಟೇನೆ, ಇನ್ನೇನಿಲ್ಲ.